ಮಂಗಳೂರು ಮಂಡಲದ ನೂತನ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಹಾಗೂ ಇತರ ಪದಾಧಿಗಳ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ನಾಳೆ ಮುಡಿಪು ಮುಡಿಪಿನಾರ್ ದೇವಸ್ಥಾನದ ವಠಾರದಲ್ಲಿ ನಡೆಯಲಿಕ್ಕಿದೆ. ಅದರ ಪ್ರಯುಕ್ತ ಕರೆದಿರುವಂತಹ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಪ್ರಕಟಣೆಗಾಗಿ ಕರೆಯುವಂಥ ಕರೆದಿರುವಂಥ ಸಭೆಯನ್ನು ನಮ್ಮ ಸಭೆಯಲ್ಲಿರುವಂಥ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಜಗದೀಶ್ ಆಳ್ವ ಕುವೆತ್ತಬೈಲು ಇವರಿಗೆ ನಮ್ಮ ನಿಮ್ಮೆಲ್ಲರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಿ ಜೆ ಪಿ ಉಪಾಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟಿದ್ದಾರೆ, ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮಾತ ಪುದರ್ ಬನ್ನಿ.
ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ವಕ್ತಾರರಾದಂಥ ಮೋಹನ್ ರಾಜ್ ಕೆ ಆರ್ ಇದ್ದಾರೆ, ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿಯವರಾದಂಥ ದಯಾನಂದ್ ತೊಕ್ಕೊಟ್ಟಿದ್ದಾರೆ, ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಾದಂಥ ನಮ್ಮ ಮುರಳೀಧರ್ ಕೊಣಾಜೆ ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮುರಳೀಧರ
ಅದೇ ರೀತಿ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದಂಥ ಮಾಧವಿ ಅವರಿದ್ದಾರೆ, ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅಧ್ಯಕ್ಷ
ಅದೇ ರೀತಿ ನಮ್ಮ ಈ ಸಭೆಗೆ ಬಂದಿರುವಂಥ ನಮ್ಮ ದೃಶ್ಯ ಮತ್ತು ಪತ್ರಿಕಾ ಪ್ರ ಪ್ರಕ ಮಾಧ್ಯಮದವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿದ್ದೇನೆ.
ಮಾಧ್ಯಮದ
ಇದು ಮುಂದಿನ ಈ ಮಾಧ್ಯಮ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಜಗದೀಶ್ ಕುವೆತ್ತಬೈಲು ಇವರು ನಡೆಸಿಕೊಡ್ಬೇಕಂತ ವಿನಂತಿಸ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯನ್ನು
ಗೋಷ್ಠಿಗೆ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಮಂಡಲದ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಕೇಂದ್ರದ ಯೋಜನೆಗಳ ಫಲಾನುಭವಿಗಳ ಒಂದು ಸಮಾವೇಶವನ್ನು ಇದೇ ಬರುವ ತಾರೀಕು ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ನಮ್ಮ ಮುಡಿಪು ಪೇಟೆಯಲ್ಲಿರುವ ಶ್ರೀ ಮುಡಿಪಿನಾರು ದೈವಸ್ಥಾನದ ಎದುರಿನ ಒಂದು ಮೈದಾನದಲ್ಲಿ ನಡೆಸಲಿಕ್ಕಿದ್ದೇವೆ. ಈ ಸಮಾವೇಶದ ಪ್ರಯುಕ್ತ ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಮುಡಿಪು ಬೀಚ್ ರೋಡ್ ಕ್ರಾಸ್ನಿಂದ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ ಹಾಗೂ ನಮ್ಮ ಜಿಲ್ಲೆಯ ಸಂಸದರಾದಂತಹ ಶ್ರೀಯುತ ನಳಿನ್ ಕುಮಾರ್ ಕಟೀಲ್ರವರು, ಹಾಗೆ ನಮ್ಮ ವಿಧಾನ ಪರಿಷತ್ನ
ವಿರೋಧ ಪಕ್ಷದ ನಾಯಕರು.
ವಿರೋಧ ಪಕ್ಷದ ನಾಯಕರಾಗಿರುವಂತಹ ಶ್ರೀನಿವಾಸ್ ಪೂಜಾರಿ ಅವರು, ಹಾಗೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರಾದಂತಹ ಶ್ರೀ ಪ್ರತಾಪ್ ಸಿಂಹ ನಾಯಕ್ ಹಾಗೂ ನಮ್ಮ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಬಿ ಜೆ ಪಿ ಶಾಸಕರು ಹಾಗೂ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಾವು ಈ ನಮ್ಮ ಪದಗ್ರಹಣದ ಜೊತೆಗೆ ಕೇಂದ್ರದ ಫಲಾನುಭವಿಗಳ ಸಮಾವೇಶವನ್ನು ಕೂಡ ಇದರೊಟ್ಟಿಗೆ ಜೋಡಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ಇದ್ದೇವೆ. ಆ ಒಂದು ಪದಗ್ರಹಣ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಸಾಗುವಲ್ಲಿ ತಮ್ಮ ಸಹಕಾರವನ್ನು ಕೋರಿಕೊಳ್ಳುತ್ತಾ ಈ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಫಲಾನುಭವಿಗಳಿಗೆ ಈ ಸಂದೇಶವು ಸಾಗಿ ಆ ಕಾರ್ಯಕ್ರಮವು ಯಶಸ್ವಿಯಾಗುವಲ್ಲಿ ತಮ್ಮ ಪರಿಪೂರ್ಣ ಸಹಕಾರವನ್ನು ನಾವು ಕೋರುತ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆಯನ್ನು ತರುವಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸುವ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದಿದ್ದೇನೆ. ಹಿಂದೆ ಏನು ಆಗಿದೆಯೋ ಅದನ್ನು ಮರೆತು ಮುಂದೆ ಈ ಕ್ಷೇತ್ರದಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರನ್ನು ಎಲ್ಲರನ್ನು ಒಂದೇ ವೇದಿಕೆಯಲ್ಲಿ ಅಣ್ಣ ತಮ್ಮಂದಿರಂತೆ ನಾವು ಕ್ಷೇತ್ರದಲ್ಲಿ ಎಲ್ಲರೊಂದಿಗೂ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯುವ ದೊಡ್ಡ ಸದುದ್ದೇಶವನ್ನು ಹೊಂದಿದ್ದೇನೆ. ಇದಕ್ಕೆ ಎಲ್ಲ ನಮ್ಮ ಹಿರಿಯರು ಕೂಡ ಸಹಕಾರವನ್ನು ಕೊಟ್ಟಿದ್ದೇನೆ, ಆದ್ದರಿಂದ ಕೊಟ್ಟಿದ್ದಾರೆ. ಇದ ಇದರ ಮುಖಾಂತರ ಈ ಕ್ಷೇತ್ರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆಯನ್ನು ತರಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಕಾರ್ಯ ಯೋಜನೆಯನ್ನು ಕೂಡ ರೂಪಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಎಂ ಪಿ ಚುನಾವಣೆ ಹತ್ತಿರಕ್ಕೆ ಬರುತ್ತಾ ಇದೆ. ನಮ್ಮ ನರೇಂದ್ರ ಮೋದಿಯವರ ಕನಸು ಏನು ಇದೆಯೋ, ಕೇಂದ್ರದಲ್ಲಿ ನಾಲ್ನೂರು ಪ್ಲಸ್ ಅನ್ನುವ ಒಂದು ಲೋಕಸಭಾ ಕ್ಷೇತ್ರಗಳ ಗೆಲುವು, ಅದನ್ನು ನಮ್ಮ ಈ ಕ್ಷೇತ್ರದಲ್ಲಿ ಸಾಕಾರಗೊಳಿಸುವಲ್ಲಿ ನಾವು ಎಲ್ಲರ ಕಾರ್ಯಕರ್ತರ ಸಹಕಾರವನ್ನು ಪಡೆದು ಈ ಲೋಕಸಭಾ ಚುನಾವಣೆಯಲ್ಲಿ ಈ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎದುರಾಳಿ ಪಕ್ಷಕ್ಕಿಂತ ಒಂದು ಜಾಸ್ತಿ ಮತವನ್ನು ಪಡೆದು ದೊಡ್ಡ ಅಂತರದ ಗೆಲುವನ್ನು ಈ ನಮ್ಮ ಮಂಗ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತರುವಲ್ಲಿ ನಮ್ಮ ಮಂಗಳೂರು ಕ್ಷೇತ್ರದ ದೊಡ್ಡ ಕೊಡುಗೆಯನ್ನು ನೀಡಬೇಕನ್ನುವ ಒಂದು ಉದ್ದೇಶ ಇದೆ. ಆ ಲೋಕಸಭಾ ಚುನಾವಣೆಯಲ್ಲಿ ನಾವು ಎಷ್ಟು ಮತವನ್ನು ಗಳಿಸ್ತೇವೋ ಅದರ ಮೇಲೆ ನಾವು ಮುಂದಿನ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಕೆಲಸ ಮಾಡಲು ತುಂಬ ಸ್ಫೂರ್ತಿದಾಯಕವಾಗ್ತದೆ. ಆ ಉದ್ದೇಶದಿಂದ ನಾವು ಲೋಕಸಭೆಯಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಲೀಡನ್ನು ಗಳಿಸಬೇಕು ಅನ್ನುವ ದೊಡ್ಡ ಒಂದು ನಿರ್ಧಾರವನ್ನು ಇಟ್ಟಿದ್ದೇವೆ. ಎಲ್ಲ ಕಾರ್ಯಕರ್ತ ಬಂಧುಗಳು, ನಮ್ಮ ಪಕ್ಷದ ನಮ್ಮ ಎಲ್ಲ ಪದಾಧಿಕಾರಿಗಳು, ಹಿರಿಯರು, ನಮ್ಮ ಜಿಲ್ಲೆ ಹಿರಿಯರು, ರಾಜ್ಯದ ಹಿರಿಯರು ಎಲ್ಲರೂ ಕೂಡ ಸಹಕರಿಸ್ತಾರೆ ಅನ್ನುವ ದೃಷ್ಟಿಯಿಂದ ಇಷ್ಟೊಂದು ದೊಡ್ಡ ಯೋಜನೆಯನ್ನು ನಾವು ರೂಪಿಸಿದ್ದೇವೆ. ಅದರ ಪ್ರಯುಕ್ತವಾಗಿ ಮುಂದಿನ ದಿನಗಳಲ್ಲಿ ಅತ್ಯಂತ ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಮತಯಾಚನೆಯನ್ನು ಮಾಡುವ ಮೂಲಕ ಮೋದಿಯವರು, ಅದೇ ರೀತಿ ನಮ್ಮ ಕಾರ್ಯಾಲಯವು ಇಲ್ಲಿಂದ ಕಂಬಳಪದವು ಶ್ರೀ ರೈ ಕಾಂಪ್ಲೆಕ್ಸ್ ಅನ್ನುವ ಒಂದು ದುರ್ಗಾಕಾಳಿ ದೇವಸ್ಥಾನದ ದ್ವಾರದ ಎದುರುಗಡೆಯಲ್ಲಿರುವ ರೈ ಕಾಂಪ್ಲೆಕ್ಸ್ ಅನ್ನುವ ಒಂದು ಸಂಕೀರ್ಣಕ್ಕೆ ಸ್ಥಳಾಂತರಗೊಳ್ಳುತ್ತಾ ಇದೆ. ನಾಳೆ ಬೆಳಿಗ್ಗೆ ಗಣಹೋಮ ಇತ್ಯಾದಿ ಪೂಜೆಗಳು ನಡೆದು ಸಹ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡುವ ಮಾಡುತ್ತಾ ಇದ್ದೇವೆ. ಅದಕ್ಕೆ ಕೂಡ ಎಲ್ಲ ಕಾರ್ಯಕರ್ತರು ಆಗಮಿಸಬೇಕಂತ ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮ ಈ ಕಚೇರಿಯು ಕಂಬಳಪದವಿನಲ್ಲಿ ಆ ರೈ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯವನ್ನು ಆಚರಿಸ್ತಾ ಇದೆ. ಎಲ್ಲ ಕಾರ್ಯಕರ್ತರು ಇದನ್ನು ಗಣನೆಗೆ ತೆಗೆದುಕೊಳ್ಳಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಹಾಗೆಯೇ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರಲ್ಲಿ ನಾನು ಕಾರ್ಯಕರ್ತನಾಗಿ ಸ್ಪಂದನೆ ಮಾಡುತ್ತಾ ಅಧ್ಯಕ್ಷ ಅನ್ನುವ ಒಂದು ನಿಟ್ಟಿನಲ್ಲಿ ಯಾವ ಕಾರ್ಯಕರ್ತನಲ್ಲೂ ನಾನು ವರ್ತನೆ ಮಾಡುವುದಿಲ್ಲ ಅನ್ನುವ ದೊಡ್ಡ ಭರವಸೆಯಿಂದ ಎಲ್ಲ ಕಾರ್ಯಕರ್ತಗಳು ಕಾರ್ಯಕರ್ತರುಗಳು ನನ್ನನ್ನು ತನ್ನ ಮನೆಯ ಸದಸ್ಯ ಅನ್ನುವ ದೃಷ್ಟಿಯಿಂದ ನನಗೆ ಸಹಕರಿಸಬೇಕಾಗಿ ಅವರಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ಕಾರ್ಯಗಳು ಕ್ರಾಸ್, ಬೀಸೋಡ್ ಕ್ರಾಸ್ ಮೆರವಣಿಗೆ.
ಪಾದಯಾತ್ರೆ ಸವಾಲ್ ಅಂತ ಯಾವ್ದು ಕಂಡಿದೆ?
ಹಾಂ, ನಾನು ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಮ್ಮ ಭಾರತೀಯ ಜನತಾ ಪಕ್ಷದ ವಿಶೇಷತೆ ಏನಂದರೆ, ಬೂತ್ ಮಟ್ಟದ ಅಧ್ಯಕ್ಷನಾಗದಿದ್ದವನಿಗೆ ಈ ರೀತಿಯ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದರೆ ಭಾರತೀಯ ಜನತಾ ಪಕ್ಷ ಮತ್ತು ಇತರ ಪಕ್ಷಗಳಿಗಿರುವ ದೊಡ್ಡ ವ್ಯತ್ಯಾಸ ಏನೆಂದು ಎಲ್ಲರಿಗೂ ಅರ್ಥವಾಗುವಂತಹ ವಿಚಾರ. ನಾನು ಬೂತ್ ಮಟ್ಟದ ಅಧ್ಯಕ್ಷ ಕೂಡ ಆಗಿರಲಿಲ್ಲ, ಆದರೂ ಇಷ್ಟು ದೊಡ್ಡ ಒಂದು ಜವಾಬ್ದಾರಿಯನ್ನು ಪಕ್ಷ ನನ್ನ ಹೆಗಲಿಗೆ ಕೊಟ್ಟಿದೆ ಅಂದರೆ ಆ ಎಲ್ಲ ಏನೆಲ್ಲ ಸವಾಲುಗಳಿದೆಯೋ ಅದನ್ನು ಮೆಟ್ಟಿ ನಿಂತು ಈ ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಬಾವುಟವನ್ನು ಹಾರಿಸಬೇಕೆನ್ನುವ ದೊಡ್ಡ ಮಹಾದಾಸೆಯನ್ನು ಇಟ್ಟುಕೊಂಡು ನಾನು ಈ ಒಂದು ಪದ ಹುದ್ದೆಯನ್ನು ವಹಿಸಿಕೊಂಡಿದ್ದೇನೆ. ಕಾಟಾಚಾರಕ್ಕಾಗಿ ಈ ಹುದ್ದೆಯನ್ನು ವಹಿಸಿಕೊಂಡ ಖಂಡಿತ ಅಲ್ಲ. ಕಾರ್ಯಕರ್ತರ ಮನಸ್ಸಿನಲ್ಲಿ ಏನುಂಟು ಅದನ್ನು ತಿಳಿದುಕೊಂಡು ಕಾರ್ಯಕರ್ತರ ಒಂದು ಅನುಭವದ ಅಥವಾ ಅವರ ಮನಸ್ಸಿನಲ್ಲಿ ಏನು ನೋವುಂಟು ಅದಕ್ಕೆ ಪೂರ್ತಿಯಾಗಿ ಸ್ಪಂದಿಸಿ ಎಲ್ಲ ಕಾರ್ಯಕರ್ತರನ್ನು ನನ್ನ ಒಟ್ಟಿಗೆ ಸೆಳೆಯುವಂಥ ದೊಡ್ಡ ಕೆಲಸವನ್ನು ಮಾಡಬೇಕೆನ್ನುವ ದೊಡ್ಡ ಅಭಿಲಾಷೆ ನನ್ನಲ್ಲಿ ಉಂಟು.
ನಿಮಗೆ ಈ ಹಿಂದಿನ ಚಿತ್ರಣ ಗೊತ್ತಿದೆ, ಲೋಕಸಭೆಗೆ ಒಂದು ಮತ ಅದೊಂದು ರೀತಿ ಇದೆ, ವಿಧಾನಸಭೆ.
ಈ ಕ್ಷೇತ್ರದಲ್ಲಿ ಹಿಂದೆ ಏನೇನು ಘಟನೆ ನಡೆದಿದೆ ಅನ್ನುವುದನ್ನು ಮರೆತು ಪಕ್ಷ ವಿಘಟನೆಯನ್ನು ಮಾಡದೆ ಪಕ್ಷ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಲೋಕಸಭೆ ಒಂದು ಮತದಾನದ ವಿಚಾರದಲ್ಲಿ ಲೋಕಸಭೆಯಲ್ಲಿ ಕಾಂಗ್ರೆಸ್ಸಿಗೆ ಸರಿಸಮವಾಗಿ ನಿಂತು ಒಂದು ನೂರು ಮತವಾದರೂ ನಮಗೆ ಲೀಡ್ ಬರಬೇಕು ಅನ್ನುವ ದೃಷ್ಟಿಯಿಂದ ಕೆಲಸ ಮಾಡಿದರೆ ಮುಂದಿನ ವಿಧಾನಸಭೆಯಲ್ಲಿ ಈ ಕ್ಷೇತ್ರದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಖಂಡಿತ ಹಾರಿಸುತ್ತೇವೆ ಅನ್ನುವ ಒಂದು ದೊಡ್ಡ ಭರವಸೆ ನನಗಿದೆ. ಈ ಅದು ನಮಗೆ ಒಂದು ಈ ಲೋಕಸಭೆ ಚುನಾವಣೆ ಮುಂದಿನ ವಿಧಾನಸಭೆಗೆ ದಿಕ್ಸೂಚಿಯಾಗಲಿದೆ ನಮಗೆ.
ಅಧ್ಯಕ್ಷರ ಪದಗ್ರಹಣ ಹಾಗೂ ಪ್ರಧಾನಮಂತ್ರಿ ಮೋದಿಜಿಯವರ ಯೋಜನೆಗಳ ಸ ಫಲಾನುಭವಿಗಳ ಸಮಾವೇಶ ಕಾರ್ಯಕ್ರಮ ನಿಮಿತ್ತ ಯಶಸ್ವಿಗೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿ ಬಂದಂಥ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೈತ್ತಬೈಲ್ ಅವರಿಗೂ ಧನ್ಯವಾದ. ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲರಿಗೂ ಕೂಡ ಒಂದೇ ಒಂದೇ ಮಾತಿನಲ್ಲಿ ಧನ್ಯವಾದ ಕೊಡುತ್ತಾ ಕಾರ್ಯಕ್ರಮ ಮುಕ್ತಾಯ.